ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. B.Ed ಪಾಸಾದಂತಹ ವಿದ್ಯಾರ್ಥಿಗಳು UUCMSನ ಮೂಲಕ ಕನ್ವೊಕೇಶನ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಲ್ಲಿಯ ತನಕ ನೋಟಿಫಿಕೇಶನ್ ಸೆಟ್ ಮಾಡಿ ಪಿ ಆಪ್ಷನ್ ಅನ್ನು ಕೂಡ ಎನೇಬಲ್ ಮಾಡಲಾಗಿತ್ತು. ಬಟ್ ಇದೀಗ ಆ ನೋಟಿಫಿಕೇಶನ್ ಅನ್ನು ಹಿಂಪಡೆಯಲಾಗಿದೆ. ಹಾಗಾಗಿ ಕನ್ವೊಕೇಶನ್ಗೆ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ UUCMSನ ಮೂಲಕ ಯಾವೆಲ್ಲ ವಿದ್ಯಾರ್ಥಿಗಳು B.Ed ಅನ್ನು ಪಾಸ್ ಆಗಿದ್ದಾರೆ, ಅಂತಹ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಎದುರಾಗ್ತಾ ಇದೆ. ಏನ್ ಸಮಸ್ಯೆ ಆಗ್ತಾ ಇದೆ? ನಾವು ಕನ್ವೊಕೇಶನ್ಗೆ UUCMS ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ವಾ? ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ 24 ಅಂತ ಹೇಳಿದ್ದಾರೆ. ಇವತ್ತಾಗಲೇ 21ನೇ ತಾರೀಕು. ಇನ್ನು 3 ದಿನಗಳಲ್ಲಿ ಇದು ಸರಿ ಆಗುತ್ತೆ ಅನ್ನುವಂಥ ಮಾಹಿತಿಗಳನ್ನ ನೀಡ್ತಾ ಹೋಗ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಬತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ನನ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಹಾಕ್ತಿದ್ದೀನಿ. ನಂತರದಲ್ಲಿ ಕ್ಯಾಪ್ಚಾವನ್ನು ಕೂಡ ನಮೂದಿಸ್ಕೊಂಡು ನಾನು ಲಾಗಿನ್ ಆಗ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ರಿ. 91856 ಅನ್ನುವಂಥ ಕ್ಯಾಪ್ಚಾ ಇತ್ತು. ಲಾಗಿನ್ ಆಗ್ತಾ ಇದ್ರಿ, ಗಮನಿಸ್ತಾ ಇದ್ರಿ. ನನ್ನ UUCMS portal open ಆಗಿರುವಂಥದ್ದು, welcome to UUCMS ಅಂತ ಹೇಳಿ. ಸೊ ಇಲ್ಲಿ ನನ್ನ ಬಲಭಾಗದಲ್ಲಿ ಮೇಲೆ 3 ಅಡ್ಡಗೆರೆಗಳಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಮ್ಮ ಎಡಭಾಗಕ್ಕೆ ಓಪನ್ ಆಗುವಂತಹ 5 ಇಂಟರ್ಫೇಸ್ಗಳ ಪೈಕಿ ಎಕ್ಸಾಮ್ ಅಂತ ಏನು ಕಾಣಿಸ್ತಾ ಇದೆ, ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಕನ್ವೊಕೇಶನ್ ಅಂತ ಕಾಣಿಸ್ತಾ ಇದೆ ನೋಡಿ. ಕನ್ವೊಕೇಶನ್ ಅನ್ನುವಂಥದ್ದು ಏನು ಕಾಣಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಗಮನಿಸ್ತಾ ಇದ್ರಿ, serial number, program level, program name, convocation notify term, status, action ಅಂತ ಬೇರೆ ಬೇರೆ ಅಂತ ಒಂದಿಷ್ಟು ಇಲ್ಲಿ ಬೇರೆ ಬೇರೆ ಕಾಲಮ್ಗಳಿರುವಂಥದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಇಲ್ಲಿ ಮೊನ್ನೆ ತನಕ ಏನಿತ್ತು ಅಂತಂದ್ರೆ ಆಕ್ಷನ್ ಅಲ್ಲಿ ವ್ಯೂ ನೋಟಿಫಿಕೇಶನ್ ಅಂತ ಇತ್ತು, ಮತ್ತೆ ಫೀ ಪೇಮೆಂಟ್ ಅಂತ ಕೂಡ ಆಪ್ಷನ್ ಇತ್ತು. ಸೊ ಈಗ ವ್ಯೂ ನೋಟಿಫಿಕೇಶನ್ ಅನ್ನು ಹಿಂಪಡೆಯಲಾಗಿದೆ, ಫೀ ಪೇಮೆಂಟ್ ಅನ್ನು ಕೂಡ ಹಿಂಪಡೆಯಲಾಗಿದೆ. ಇದು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ವ್ಯಾಪ್ತಿಯ B.Ed ವಿದ್ಯಾರ್ಥಿಗಳಿಗೆ ಕೊಟ್ಟಂತಹ ಅವಕಾಶ ಆಗಿತ್ತು. ಇನ್ಫ್ಯಾಕ್ಟ್ ಅದನ್ನ ಈಗ ಮತ್ತೆ ಹಿಂಪಡೆದಿದ್ದಾರೆ. ಕಾರಣ ಏನು ಗೊತ್ತಿಲ್ಲ. ಜೊತೆಗೆ ನಾವು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕೇಳಿದ್ರು ಕೂಡ ಇನ್ನೂ ಕೆಲವೊಂದು ಫಲಿತಾಂಶಗಳು ಪ್ರಕಟವಾಗಬೇಕಾಗಿರೋದ್ರಿಂದ, ರಿವ್ಯಾಲ್ಯೂಯೇಷನ್ ಫಲಿತಾಂಶಗಳು ಪ್ರಕಟವಾಗಬೇಕಾಗಿರೋದ್ರಿಂದ ಸದ್ಯಕ್ಕೆ ಕನ್ವೊಕೇಶನ್ ಅರ್ಜಿಯನ್ನ ಹಿಂಪಡೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಕೊನೆಯ ದಿನಾಂಕ 24 ಆಗಿದ್ರೂ ಕೂಡ 24ನೇ ತಾರೀಕಿನ ನಂತರವೂ ಮತ್ತೊಂದ್ಸಲ ನಮಗೆ ಅವಕಾಶವನ್ನು ಕೊಡಬಹುದು. Because ಇದು ವಿಶ್ವವಿದ್ಯಾಲಯವೇ ನೀಡಬೇಕಾಗಿದ್ದಂತಹ ಮಾಹಿತಿಯಾಗಿತ್ತು. ಇನ್ಫ್ಯಾಕ್ಟ್ ಅವರೇ ಇನ್ನೂ ತನಕ ಕೊಟ್ಟಿಲ್ಲ. ಹಾಗಾಗಿ 24ರವರೆಗೆ ನಮಗೆ ಯಾವುದೇ ಶುಲ್ಕ ಇರೋದಿಲ್ಲ. 24ನೇ ತಾರೀಕಿನ ನಂತರ 30ನೇ ತಾರೀಕಿನವರೆಗೆ ನಾವು 200 ರೂಪಾಯಿ ಶುಲ್ಕದೊಂದಿಗೆ ಕನ್ವೊಕೇಶನ್ ಅನ್ನು ತುಂಬೋದಕ್ಕೂ ಕೂಡ ಅವಕಾಶ ಇದೆ. ಸದ್ಯಕ್ಕಂತೂ ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿಯ UUCMSಗೆ ಸಂಬಂಧಪಟ್ಟಂತೆ B.Ed ವಿದ್ಯಾರ್ಥಿಗಳ ಕನ್ವೊಕೇಶನ್ ಅರ್ಜಿ ಆರಂಭ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಇನ್ನೂ ಆರಂಭ ಆಗಿಲ್ಲ. ಜೊತೆಗೆ ಇನ್ನು ಥರ್ಡ್ ವ್ಯಾಲ್ಯೂಯೇಷನ್ ಅಥವಾ ಈ ಬೇರೆ ಬೇರೆಯಾದಂಥ ರಿವ್ಯಾಲ್ಯೂಯೇಷನ್ಗಳ ಫಲಿತಾಂಶಗಳು ಕೂಡ ಪೆಂಡಿಂಗ್ ಇರೋದ್ರಿಂದ ಆ ಎಲ್ಲ ಫಲಿತಾಂಶಗಳು ಪ್ರಕಟಗೊಂಡ ನಂತರ ಮತ್ತೊಂದು ಬಾರಿ ಕನ್ವೊಕೇಶನ್ ಅರ್ಜಿಯನ್ನು ಸಪರೇಟ್ ಆಗಿ UUCMS ವಿದ್ಯಾರ್ಥಿಗಳಿಗೆ ನೀಡುವಂತಹ ಸಾಧ್ಯತೆ ಇದೆ. ಸೊ ನೀವು ಕೂಡ ನಿಮ್ಮ UUCMS ಅಕೌಂಟ್ಗೆ ಲಾಗಿನ್ ಆಗಿ ಕನ್ವೊಕೇಶನ್ ಸೆಕ್ಷನ್ನಲ್ಲಿ ನಿಮ್ಗೆ ಏನು ಬದಲಾವಣೆಗಳಿದೆ ಅಥವಾ ಇದೇ ಥರ ಸೇಮ್ ಇದೆಯಾ ಅಥವಾ ನಿಮಗೆ ನೋಟಿಫಿಕೇಶನ್ ಸೆಟ್ ಆಗಿ ಫೀ ಪೇಮೆಂಟ್ ಮಾಡೋದಕ್ಕೆ ಅವಕಾಶ ಇದೆಯಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.